ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ನಗರದ ಮೋತಿ ಸರ್ಕಲ್ ಇರ್ತಕ್ಕಂಥ ಇಂದಿರಾ ಕ್ಯಾಂಟೀನ್, ಯಾಕಂದ್ರೆ ಸರ್ಕಾರ ಇದು ಒಳ್ಳೆಯ ಯೋಜನೆ ಮಾಡಿದೆ ಜನಗಳಿಗೆ. ಯಾಕಂದ್ರೆ ಕೂಲಿ ಕಾರ್ಮಿಕರಿಗೆ ಮತ್ತು ಹಾಸ್ಪಿಟ್ಲಿಗೆ ಬಂದವರಿಗೆ ತೋರ್ಸಮಕ 10 ರೂಪಾಯಿದ ಊಟ ಅಂತ ಇಂದಿರಾ ಕ್ಯಾಂಟೀನ್ ಅಂತ ಸರ್ಕಾರ ಒಳ್ಳೆಯ ಯೋಜನೆ ಮಾಡಿದೆ. ಆದರೆ ಅದನ್ನು ನಿರ್ವಹಣೆ ಮಾಡ್ತಕ್ಕಂಥ ಕಾಂಟ್ರಾಕ್ಟ್ರು ಮತ್ತು ಗುತ್ತಿಗೆದಾರರು ಮತ್ತು ಕೆಲವೊಬ್ಬ ಅಧಿಕಾರಿಗಳು ಏನಿದ್ದಾರೆ ಅಂದ್ರೆ ಅದ್ರ ಸುತ್ತಮುತ್ತ ಕಸ ಕಡ್ಡಿ ಗಲೀಜು ಮತ್ತು ಬಾಟಲ್ಗಳು, ಕುಡಿದ ಬಾಟಲ್ಗಳು ಅವು ಇವು ಇದ್ದಾವೆ. ಅದರಿಂದ ಮತ್ತು ಜನಗಳಿಗೆ ಬರ್ತಕ್ಕಂಥವ್ರಿಗೆಲ್ಲ ತೊಂದರೆ ಆಗ್ತತೆ. ಅದಕ್ಕೋಸ್ಕರ ಇದನ್ನು ಗಮನಿಸಿ ಇಲ್ಲಿ ಆಡಳಿತ ಅಧಿಕಾರಿಗಳು ಏನಂತ ಗಮನಿಸಿ ಗುತ್ತಿಗೆದಾರರಿಗೆ ಕಟ್ಟುನಿಟ್ಟಿನ ಕ್ರಮವನ್ನು ವಹಿಸಿ, ಯಾಕಂದರೆ ನಿಮಗೆ ನಿರ್ವಹಣೆ ಮಾಡೋಕ್ಕಾಗುತ್ತೋ ಇಲ್ಲ ಅಂತಂದೇಳಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ನಿರ್ವಹಣೆ ಮಾಡೋರಿಗೆ ಕೂಡ ಅಂತಲ್ಲಿ ಒಬ್ಬರನ್ನ ವಾಚ್ಮ್ಯಾನ್ ಅಂಥವ್ರನ್ನ ಏನನ್ನ ಇಟ್ಟರೆ ಅನುಕೂಲ ಆಗುತ್ತೆ. ನಿರ್ವಹಣೆ ಅದರಿಂದ ಗ್ಲಾಸು ಅದು ಇದು ಬಿದ್ದಿರುತ್ತೆ, ಗಾಜು ಎಲ್ಲನೂ ಊಟ ಮಾಡೋಕೆ ತಟ್ಟಿಟ್ಕೊಂಡು ಹೋದ್ರೆ ಗಾಜು ತುಳಿದ್ರೆ ಸೆಪ್ಟಿಕ್ ಆಗಿ ಹಾಸ್ಪಿಟ್ಲಿಗೆ ಹೋಗೋ ಸಂಭವ ಇರ್ತತೆ. ಇಂಥ ಸರ್ಕಾರದ ಒಳ್ಳೆಯ ಯೋಜನೆಯನ್ನು ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಳ್ಳೋದ್ರಲ್ಲಿ ಮಾಡಿ ಕೊಡಬೇಕಾಗುತ್ತೆ. ಆ್ಯಕ್ಚುಲಿ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಎಲ್ಲೇ ಒಂದು ಕಡೆ ವಿಫಲರಾಗಿದ್ದಾರೆ ಅಂತಂದೇಳಿ ನೋಡೋಕೆ ಕಂಡು ಬರ್ತತೆ. ಆದರೆ ಮುಂದಿನ ದಿನಗಳಲ್ಲಿ ಈ ಥರ ಆಗಬಾರ್ದು. ಗುತ್ತಿಗೆದಾರರು ಯಾರೇ ಇದ್ದರೂ ಕೂಡ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಬೇಕಂತಂದೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.